ಕರ್ನಾಟಕ ಸರ್ಕಾರ ನಡೆಸುತ್ತಿರುವ ಜಾತಿಗಣತಿಯಲ್ಲಿ ಸವಿತ ಸಮಾಜ ಎಂದು ನಮೂದಿಸುವಂತೆ ಮಂಡ್ಯ ಜಿಲ್ಲಾ ಸವಿತಾ ಸಮಾಜದ ಅಧ್ಯಕ್ಷ ಬಿ ಕೆಂಪರಾಜು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಯುತ್ತಿರುವ ಸಮೀಕ್ಷೆಯಲ್ಲಿ ಸವಿತ ಸಮಾಜದ ಸಮುದಾಯದವರು ಜಾತಿ ಕಾಲಂನಲ್ಲಿ ಕ್ರಮಸಂಖ್ಯೆ ಇ ಹನ್ನೆರಡು ಎಂಬತ್ತೆರಡು ಸವಿತ ಸಮಾಜ ಮತ್ತು ಉಪಜಾತಿಯಲ್ಲಿ ತಮ್ಮ ತಮ್ಮ ಉಪಜಾತಿಯನ್ನು ನಮೂದಿಸಬೇಕು ಎಂದು ಕೋರಿದರು.
ಕೆಲವೊಂದು ಜಿಲ್ಲೆಯಲ್ಲಿ ಭಜಂತ್ರಿ ಅಂತಿದೆ, ಕೆಲವೊಂದು ಜಿಲ್ಲೆಯಲ್ಲಿ ನಯನಜ ಅಂತಿದೆ. ಅದೆಲ್ಲ ಹೊರತುಪಡಿಸಿ ಉಪಜಾತಿಗಳಾಗಿ ಈಗ ನಮಗೆ ಮುಖ್ಯವಾಗಿ ಸವಿತಾ ಸಮಾಜ ಅಂತಲೇ ಒಂದು ನಿಷೇಧಿತ ಪದನ ಹೊರತುಪಡಿಸಿ ಸವಿತಾ ಸಮಾಜನ ಅಂತ ಒಂದು ಹೆಸರನ್ನ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಹೋಬ್ಳಿ ಅಧ್ಯಕ್ಷರುಗಳು, ಕೆಲವೊಂದು ಒಂದು ಸಣ್ಣದೊಂದು ಹಳ್ಳಿ ಇರ್ತದೆ, ಅಲ್ಲೆಲ್ಲ ಒಂದು ಎರಡು ಮನೆಗಳಿರ್ತವೆ. ಅಲ್ಲಿ ಆ ಭಾಗದ ಹೋಬ್ಳಿ ಅಧ್ಯಕ್ಷರುಗಳೆಲ್ಲ ಹೋಗಿ ಅವ್ರಿಗೆ ಗಣನೆಗೆ ತಗೊಂಡು ಅಲ್ಲಿ ಏನು ಕ್ಲಾಸ್ ಟೀಚರ್ ಆಗ್ಬೋದು ಅವ್ರಿಗೆಲ್ಲ ಕೊಟ್ಟಿರ್ತಾರೆ ಜನಗಣತಿಲಿ. ಅವ್ರಿಗೆಲ್ಲರೂ ತಾವೆಲ್ಲರೂ ಒಂದು ಅವ್ರು ಹೋಗಿ ಒಂದು ಸವಿತಾ ಸಮಾಜ ಅಂತ ಹೆಸರನ್ನ ಮೆನ್ಷನ್ ಮಾಡಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನಾನು ತಿಳಿಸೋಕ್ಕೆ ಇಚ್ಛೆ ಪಡ್ತಾಯಿದ್ದೀನಿ.
ಪಾಂಡವಪುರ ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಮಾತನಾಡಿ, ಮುಖಂಡರು ಸಮುದಾಯದ ಜನರಲ್ಲಿ ಅರಿವು ಮೂಡಿಸಿ ಸಮೀಕ್ಷೆಯ ವೇಳೆ ಖುದ್ದು ಹಾಜರಾಗಿ ಸರಿಯಾಗಿ ನಮೂದಿಸುವಂತೆ ಸಹಕರಿಸಬೇಕೆಂದು ಮನವಿ ಮಾಡಿದರು.
ಸನಾತನ ಧರ್ಮ ಹಿಂದೂದಲ್ಲಿ ಆ ಸಾಮವೇದವನ್ನು ಬರೆದವರು ಸವಿತಾ ಅಂತ ಹೇಳಿ ಮೂಲ ಪುರುಷರು. ಅದಕ್ಕೋಸ್ಕರ ಆ ಸಮುದಾಯದಲ್ಲಿ ಹುಟ್ಟಿರುವಂಥ ಅವರಿಗೆ ಆಯುಷ್ ಕರ್ಮಗಳನ್ನ ನೀಡಿರುವಂಥದ್ದು. <laughs> ಆಯುಷ್ ಕರ್ಮಗಳಲ್ಲಿ ಕ್ಷೌರ ವೃತ್ತಿ, ಆಯುರ್ವೇದ ಹಾಗೂ ನಮ್ಮ ಮಂಗಳವಾದ್ಯ, ಈ ಕುಲಕಸುಬು, ಈ ನಾಲ್ಕು ಕುಲಕಸುಬುಗಳನ್ನ ಮಾಡೋದ್ರಿಂದ ನಮಗೆ ಸವಿತಾ ಅಂತೇಳಿ ಹೆಸರು ಬಂದಿರುವಂಥದ್ದು. ಈಗ ಮಾನ್ಯ ಸರ್ಕಾರ ನಮೂದಿಸಿ, ಜನಗಣತಿಯನ್ನು ನಮೂದಿಸಿ ಅಂತೇಳಿ ಮನವಿ ಮಾಡಿದೆ. ನಾವು ಏನು ಹೇಳ್ತಾ ಇರುವಂಥದ್ದು ಅಂದರೆ, ಆ ಆ ಅಂಗಸಂಸ್ಥೆಗಳಿಗೆ ಏನು ವಹಿಸಿದೆ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರಿಗೆ ಮನವಿಯನ್ನು ಸಲ್ಲಿಸ್ತಾ ಇರುವಂಥದ್ದು. ಕಾಲಮ್ನಲ್ಲಿ ಒಂಬತ್ತು ಕಾಲಮ್ನಲ್ಲಿ ಸವಿತಾ ಅಂತ ಹೇಳಿ ಮತ್ತು ಕ್ರಮ ಸಂಖ್ಯೆ A one two eight two A one two eight two Savita column number ಒಂಬತ್ತರಲ್ಲಿ ಸವಿತಾ ಅಂತ ಹೇಳಿ ಮೆನ್ಷನ್ ಮಾಡಬೇಕು ಅಂತ ಹೇಳಿ ಮನವಿ ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ತಾಲೂಕು ಅಧ್ಯಕ್ಷರಾದ ರಾಮಲಿಂಗಯ್ಯ, ಜಗದೀಶ್, ಮಂಜುನಾಥ್, ಸದಸ್ಯರಾದ ಬೋರಪ್ಪ, ಬಾಲು ಇದ್ದರು.